ನಾವು ಯುಗಗಳನ್ನು ಕೇಳಿದ್ದೇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ನಾವೆಲ್ಲ ಹೇಳೋದು ಏನೆಂದರೆ, ಇದು ಕಲಿಯುಗ, ಕಾಲ ಕೆಟ್ಟೈತಿ ಅಂತ. ಕಾಲ ಯಾವಾಗ ಬದಲಾಗತೈತಿ? ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗದಲ್ಲಿ ಸೂರ್ಯ, ಭೂಮಿ, ಆಕಾಶ, ನೀರು ಎಲ್ಲ ಬೇರೆ ಇದ್ದವೇನು? ನೀವು ಜ್ಯೋತಿಷಿಗಳನ್ನು ಕೇಳಿದರೆ, ಏನೇನೋ ಲೆಕ್ಕ ಹಾಕಿ ಇನ್ನು ಇಷ್ಟು ವರ್ಷಗಳ ನಂತರ ಸತ್ಯಯುಗ ಮತ್ತೆ ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಅದು ನಿಜವಲ್ಲ. ನಿಮ್ಮ ಹೃದಯದಲ್ಲಿ ಪ್ರೇಮ, ನಾಲಿಗೆಯಲ್ಲಿ ಒಳ್ಳೆಯ ಮಾತು, ಇನ್ನೊಬ್ಬರ ನೋವಿಗೆ ಸ್ಪಂದಿಸಿ ಸಹಾಯ ಮಾಡಲು ನಿಮ್ಮ ಕೈ ಮುಂದಾದರೆ ಅದೇ ಸತ್ಯಯುಗ. ನಮ್ಮ ನಾಲಿಗೆಯ ಮೇಲಿನ ಒಳ್ಳೆಯ ಮಾತುಗಳೇ ಸತ್ಯಯುಗವನ್ನು ಸೃಷ್ಟಿಸುತ್ತವೆ. ಮಾತು ಬದುಕನ್ನೇ ಬದಲಾಯಿಸುತ್ತದೆ. ಒಬ್ಬರು ಬಿಇಒ ಇದ್ದರು. ಅವರ ಹೆಸರು ಜಾಲಿ ಅಂತ. ಈಗ ಶಿಕ್ಷಕರ ನೇಮಕಕ್ಕೆ ಪರೀಕ್ಷೆ ನಡೀತದೆ. ಅವಾಗೆಲ್ಲ ಬಿಇಒಗಳೇ ಸಂದರ್ಶನ ಮಾಡಿ ಶಿಕ್ಷಕರ ನೇಮಕ ಮಾಡಿಕೊಳ್ಳುತ್ತಿದ್ದರು. ಒಂದು ಸಲ ಒಬ್ಬ ಕುರಿ ಎಂಬ ಅಡ್ಡ ಹೆಸರಿನ ವ್ಯಕ್ತಿ ಸಂದರ್ಶನಕ್ಕೆ ಬಂದ. ಕುರಿ ಇಲ್ಯಾಕೆ ಬಂದಿಯೋ ಎಂದು ಬಿಇಒ ಕೇಳಿದರಂತೆ. ಅದಕ್ಕೆ ಅವನು ಜಾಲಿ ಮೇಯಾಕೆ ಬಂದೆ ಎಂದು ಉತ್ತರಿಸಿದನಂತೆ. ಅವನ ಹಾಸ್ಯ ಇಷ್ಟವಾಗಿ ಅವನಿಗೆ ನೌಕರಿ ಕೊಟ್ಟರಂತೆ. ಅಂದರೆ ಮಾತು ಬದುಕನ್ನು ಬದಲಿಸುತ್ತದೆ. ಸತ್ಯಯುಗ ಯಾವತ್ತೋ ಇತ್ತು, ಇನ್ಯಾವತ್ತೋ ಬರುತ್ತದೆ ಎನ್ನುವುದು ಸರಿಯಲ್ಲ. ನಮ್ಮ ಮಾತು, ನಮ್ಮ ಹೃದಯದಲ್ಲಿ ಇರುವ ಪ್ರೇಮ ಈ ಕ್ಷಣದಲ್ಲಿಯೇ ಸತ್ಯಯುಗವನ್ನು ನಿರ್ಮಾಣ ಮಾಡುತ್ತವೆ. ಇಂತಹ ಸತ್ಯಯುಗವನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದ ಮತ್ತು ಈಗಲೂ ಶ್ರಮಿಸುತ್ತಿರುವ ಹಲವಾರು ಜನ ಇದ್ದಾರೆ. ದೇಶದಲ್ಲಿ ಪ್ರತಿ ವರ್ಷ 50,000 ಜನ ಕ್ಯಾನ್ಸರ್ ರೋಗದಿಂದ ನರಳುತ್ತಾರೆ. ಅದರಲ್ಲಿ 25ರಿಂದ 30,000 ಮಂದಿಗೆ ಧ್ವನಿಪೆಟ್ಟಿಗೆ ಕ್ಯಾನ್ಸರ್ ಬರತೈತಿ. ಒಮ್ಮೆ ಧ್ವನಿಪೆಟ್ಟಿಗೆ ಹೋತು ಎಂದರೆ ಅದನ್ನು ಹೊಸದಾಗಿ ಹಾಕಲು ಸಾಕಷ್ಟು ಖರ್ಚಾಗುತ್ತೈತಿ. ಅದನ್ನು ಅಮೆರಿಕ ಮತ್ತು ಯುರೋಪ್ದವರು ಕಂಡುಹಿಡಿದಿದ್ದಾರೆ. ಶ್ರೀಮಂತರೇನೋ ಧ್ವನಿಪೆಟ್ಟಿಗೆ ಹಾಕಿಸಿಕೊಳ್ಳುತ್ತಾರೆ. ಆದರೆ ಬಡವರಿಗೆ ಇದು ಕಷ್ಟ. ಇದು ಒಬ್ಬ ವೈದ್ಯನಿಗೆ ಬಹಳ ತಲೆಕೆಡಿಸಿತು. ಅಮೆರಿಕದಲ್ಲಿ 50,000 ರೂಪಾಯಿ ಇರುವ ಧ್ವನಿಪೆಟ್ಟಿಗೆಯನ್ನು ಕೇವಲ 50 ರೂಪಾಯಿಗೆ ಸಿಗುವಂತೆ ಕನ್ನಡದ ವೈದ್ಯರೊಬ್ಬರು ಮಾಡಿದರು. ವಿಶ್ವದಲ್ಲಿ ಕೃತಕ ಧ್ವನಿಪೆಟ್ಟಿಗೆಯನ್ನು ತಯಾರು ಮಾಡಿದವರು ಮೂರೇ ಮಂದಿ. ಅದರಲ್ಲಿ ನಮ್ಮ ಕನ್ನಡಿಗ ಡಾ ವಿಶಾಲ್ ರಾವ್ ಒಬ್ಬರು. ಬೇರೆ ದೇಶದಲ್ಲಿ ತಯಾರು ಮಾಡಿದ ಧ್ವನಿಪೆಟ್ಟಿಗೆಯನ್ನು ವರ್ಷಕ್ಕೊಮ್ಮೆ ಬದಲಾಯಿಸಬೇಕು. ಆದರೆ ಡಾ ವಿಶಾಲ್ ಅವರು ತಯಾರು ಮಾಡಿದ್ದು ಒಮ್ಮೆ ಹಾಕಿಕೊಂಡರೆ ಮತ್ತೆ ತೆಗೆಯಬೇಕಿಲ್ಲ, ಅದು ಶಾಶ್ವತ. ಅವರ ಧ್ವನಿಪೆಟ್ಟಿಗೆಗೆ ವಿದೇಶಗಳಿಂದಲೂ ಬೇಡಿಕೆ ಬಂದಿದೆ. ಅವರು ಅದರ ಪೇಟೆಂಟ್ ಇಟ್ಟುಕೊಂಡಿದ್ದರೆ ಸಾವಿರಾರು ಕೋಟಿ ರೂಪಾಯಿ ಗಳಿಸಬಹುದಿತ್ತು. ಆದರೆ ಅವರು ಅದನ್ನು ಉಚಿತವಾಗಿ ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ. ಅಂತಹ ಅದ್ಭುತ ವ್ಯಕ್ತಿ ಅವರು. ಈ ರೀತಿಯ ವ್ಯಕ್ತಿಗಳೇ ಸತ್ಯಯುಗವನ್ನು ಮತ್ತೆ ನಿರ್ಮಾಣ ಮಾಡಬಲ್ಲರು.